ವೀಕ್ಷಕರೇ, ಸಣ್ಣ ಮತ್ತು ಅತಿ ಸಣ್ಣ ರೈತರ ವೃದ್ಧಾಪ್ಯ ರಕ್ಷಣೆ ಮತ್ತು ಸಾಮಾಜಿಕ ಭದ್ರತೆಗಾಗಿ ಭಾರತ ಸರ್ಕಾರ ಮಾನ್ಯ ಪ್ರಧಾನಮಂತ್ರಿಗಳು ಒಂದು ವಿನೂತನ ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಒಬ್ಬ ವ್ಯಕ್ತಿಯು ಮಾಸಿಕ ಮೂರು ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ಪಡೆಯಲು ಒಂದು ಹೊಸ ವಿನೂತನ ಯೋಜನೆಯಾಗಿದ್ದು, ಈ ಒಂದು ಯೋಜನೆ ಮಾನ್ಯ ಪ್ರಧಾನಮಂತ್ರಿ ಕಿಸಾನ್ ಮಾನ್ ಧನ್ ಯೋಜನೆ ಎಂಬ ಒಂದು ವಿನೂತನ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋವನ್ನು ನೋಡಿ. ಯಾರು ಎಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮಾನ್ಯ ಪ್ರಧಾನಮಂತ್ರಿಗಳು ಕಿಸಾನ್ ಮಾನ್ ಧನ್ ಯೋಜನೆ ಎಂಬ ಸಣ್ಣ ಮತ್ತು ಅತಿ ಸಣ್ಣ ರೈತರ ವೃದ್ಧಾಪ್ಯ ರಕ್ಷಣೆ ಮತ್ತು ಸಾಮಾಜಿಕ ಭದ್ರತೆಯ ಉದ್ದೇಶದಿಂದ ಒಂದು ವಿನೂತನ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದು ರೈತರಿಗೆ, ನಮ್ಮ ರೈತರಿಗೆ ಒಂದು ವಿನೂತನ ಯೋಜನೆಯಾಗಿದ್ದು ಒಂದು ಸುವರ್ಣ ಅವಕಾಶ. ಈ ಯೋಜನೆ ಮುಕ್ತಾಯದ ನಂತರ ಒಬ್ಬ ವ್ಯಕ್ತಿಯು ಮಾಸಿಕ ಮೂರು ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ಪಡೆಯಬಹುದಾಗಿರುತ್ತದೆ. ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನ ಅರ್ಜಿದಾರರು ಅರುವತ್ತು ವರ್ಷ ವಯಸ್ಸಿನವರೆಗೂ ತಿಂಗಳಿಗೆ ಐವತ್ತೈದರಿಂದ ಇನ್ನೂರು ರೂಪಾಯಿವರೆಗೂ ಮಾಸಿಕ ಕೊಡುಗೆಯನ್ನು ನೀಡಬೇಕಾಗಿರುತ್ತದೆ. ಅಂದರೆ ಹದಿನೆಂಟು ವರ್ಷ ವಯಸ್ಸಾದವರು ಐವತ್ತೈದು ರೂಪಾಯಿಗಳನ್ನು, ನಲವತ್ತೆಂಟು ನಲವತ್ತು ವರ್ಷ ವಯಸ್ಸಾದವರು ಇನ್ನೂರು ರೂಪಾಯಿಗಳನ್ನು, ಅವರ ಏನು ಏಜ್ ವಯೋಮಿತಿ ಇರುತ್ತೆ ಆ ವಯೋಮಿತಿಗೆ ತಕ್ಕಂತೆ ಒಂದು ದರವನ್ನು ನಿಗದಿಪಡಿಸಿದ್ದಾರೆ. ಆ ದರ ದರವನ್ನು ಅವರು ಕಟ್ಟಬೇಕಾಗಿರುತ್ತದೆ. ಈ ಒಂದು ಯೋಜನೆ ಅರುವತ್ತು ವರ್ಷ ಆದಮೇಲೆ ಅವರು ಪಿಂಚಣಿಯನ್ನು ಪಡೆಯಬಹುದಾಗಿರುತ್ತದೆ. ಈ ಒಂದು ಯೋಜನೆಗೆ ಅರ್ಹತಾ ಮಾನದಂಡಗಳು ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರಬೇಕು. ಹದಿನೆಂಟರಿಂದ ನಲವತ್ತು ವರ್ಷದವರು ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಎರಡು ಹೆಕ್ಟೇರ್ ಕೃಷಿ ಯೋಗ್ಯ ಭೂಮಿಯನ್ನು ಹೊಂದಿರಬೇಕು. ಈ ಒಂದು ಯೋಜನೆಗೆ ದಾಖಲೆಗಳೇನಿರಬೇಕು ಅಂದರೆ ಆಧಾರ್ ಕಾರ್ಡನ್ನು ಹೊಂದಿರಬೇಕು, ಉಳಿತಾಯ ಖಾತೆಯನ್ನು ಹೊಂದಿರಬೇಕು, ಪಿಎಂ ಕಿಸಾನ್ ಖಾತೆಯನ್ನು ಹೊಂದಿರಬೇಕು. ಈ ಒಂದು ಯೋಜನೆಯ ಯಾರು ಚಂದಾದಾರರಿರ್ತಾರೆ ಅವರು ಮರಣವನ್ನು ಹೊಂದಿದ್ದರೆ ಅವರ ಸಂಗಾತಿ ಯಾರು ನಾಮಿನಿಯನ್ನು ಮಾಡ್ತಾರೆ ಅವರಿಗೆ ಐವತ್ತು ಪರ್ಸೆಂಟಷ್ಟು ಒಂದು ಪಿಂಚಣಿಯನ್ನು ಇವರು ನೀಡ್ತಾರೆ. ಮತ್ತು ಈ ಯೋಜನೆಯ ಚಂದಾದಾರರು ಶಾಶ್ವತವಾಗಿ ಅಂಗವಿಕಲರಾಗಿದ್ದರೆ ಆ ಸಂಗಾತಿ ಯಾರು ನಾಮಿನಿ ಇರ್ತಾರೆ ಅವರು ಯೋಜನೆಯನ್ನು ಮುಂದುವರಿಸ್ಬೋದು ಅಥವಾ ಈ ಯೋಜನೆಯಿಂದ ಹೊರ ಹೊರ ಬರ್ಬೋದು. ಮತ್ತು ಈ ಒಂದು ಯೋಜನೆಯನ್ನು ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತೇಳಿ ನಾವು ನೋಡಿದ್ರೆ ಸಿ ಎನ್ ಸಿ ಸೆಂಟ್ರುಗಳು, ಸಾಮಾನ್ಯ ಸೇವಾ ಕೇಂದ್ರಗಳೇನಿರ್ತವೆ, ನಿಮ್ಮ ಹತ್ತಿರದ ಸೇ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸಿದ ಮೇಲೆ ನಿಮಗೊಂದು ಐಡೆಂಟಿಟಿಯನ್ನು ಕಾರ್ಡನ್ನು ಕೊಡ್ತಾರೆ. ಈ ಯೋಜನೆ ಮಾನ್ಯ ಪ್ರಧಾನಮಂತ್ರಿಗಳು ರೈತರ ಭವಿಷ್ಯದ ಉದ್ದೇಶದಿಂದ ಈ ಯೋಜನೆಯನ್ನು ಭಾರತ ಸರ್ಕಾರ ಜಾರಿಗೆ ತಂದಿದೆ. ಈ ಯೋಜನೆಗೆ ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಈ ಒಂದು ಮಾಹಿತಿ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.